ಈ ಮಿಥುನ ರಾಶಿಯಲ್ಲಿ ಬರತಕ್ಕಂಥ ಈ ಆರಿದ್ರ ನಕ್ಷತ್ರದವರ ಈ ಮಾಹಿತಿ ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ಸಮಾನವಾಗಿ ಅನ್ವಯ ಆಗುತ್ತೆ ಅನ್ನುವಂಥ ಮನದಟ್ಟನ್ನು ಮಾಡ್ತಾ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ 27 ನಕ್ಷತ್ರದವರ ಒಂದು ಮಾಹಿತಿಯನ್ನ ನಾನು ಈ ವಿಡಿಯೋದ ಲಿಂಕಲ್ಲಿ ಹಾಕಿದ್ದೀನಿ. ಅಲ್ಲೂ ಕೂಡ ನೀವು ನಿಮ್ಮ ನಿಮ್ಮ ನಕ್ಷತ್ರದ ಮಾಹಿತಿಯನ್ನು ನೀವು ತಿಳಿದುಕೊಳ್ಬಹುದು. ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಒಂದು ಸ್ವಭಾವಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ಇವರು ತುಂಬಾ ಬುದ್ಧಿವಂತರಾಗಿರ್ತಕ್ಕಂಥದ್ದು, ಬಹಳಷ್ಟು ಚಾಣಾಕ್ಷತನ ಒಂದು ನಡೆಯನ್ನ ನೀಡ್ತಾರೆ, ಬಹಳಷ್ಟು ಬುದ್ಧಿವಂತರಾಗಿರ್ತಾರೆ ಮತ್ತು ಇವರು ತಮ್ಮ ಇಷ್ಟವಾದಂತೆಯೇ ವಿಷಯಗಳನ್ನ ಚೆನ್ನಾಗಿ ವಿಮರ್ಶೆ ಮಾಡ್ತಾರೆ. ಯಾವುದೇ ಒಂದು ವಿಷಯಕ್ಕೆ ಬಂದಾಗ ಅದನ್ನ ವಿಚಾರ ವಿಮರ್ಶೆ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ಇವರು ವೈವಿಧ್ಯಮಯವಾದಂತಹ ವಿಚಾರಶೀಲರಾಗಿರ್ತಾರೆ ಮತ್ತು ಇವರ ಅಭ್ಯಾಸದ ಸಮಯದಲ್ಲಿ ಕಷ್ಟಗಳಿಗೆ ಗುರಿಯಾಗುವಂತಹ ಸಾಧ್ಯತೆ ಇದೆ. ಯಾಕಂತಂದ್ರೆ ಈ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿದ್ಯಾರ್ಥಿ ಜೀವನದಲ್ಲಿ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ತಕ್ಕಂತಹ ಸಾಧ್ಯತೆಗಳು ಇರ್ತವೆ. ಆಮೇಲೆ ಇವರು ಅಹಿತಕರ ಘಟನೆಗಳಿಗೆ ಮತ್ತು ವಿಜ್ಞಾನದ ಒಂದು ವಿಷಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರಜ್ಞೆ ಇರತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಯಾಕಂತಂದ್ರೆ ವಿಜ್ಞಾನದಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿರ್ತಾರೆ, ಬಹಳಷ್ಟು ವಿಚಾರಶೀಲರಾಗಿರ್ತಕ್ಕಂಥದ್ದು. ಇನ್ನು ಈ ಸಾಹಸದ ಕಾರ್ಯಗಳಲ್ಲಿ ಇವರು ಅಂದುಕೊಂಡಂತೆ ಆ ಕಾರ್ಯ ಯಶಸ್ವಿಯಾಗುವಂತೆ ನೋಡ್ಕೊಳ್ತಾರೆ. ಈ ಕೆಲವೊಂದು ಸಾಹಸ ಕ್ರೀಡೆಗಳಿರ್ಬೋದು, ಸಾಹಸದ ಕೆಲಸಗಳಿರ್ಬೋದು, ರಿಸ್ಕ್ಯೂ ಕೆಲಸಗಳು ಏನಿರ್ತವೆ ಅಂಥದ್ರಲ್ಲಿ ಇವರು ಸದಾ ಮುಂದಿರ್ತಾರೆ. ಅಂತ ಕೆಲಸಗಳನ್ನ ಮಾಡೋದಕ್ಕೆ ಜವಾಬ್ದಾರಿಯನ್ನು ವಹಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂತ ಮನಸ್ಥಿತಿ ಉಳ್ಳವರು ಇವರು, ಆಯ್ತಾ. ಆಮೇಲೆ ಈ ಸ್ವಚ್ಛ ಮನಸ್ಸಿನವರಾಗಿರ್ತಾರೆ ಮತ್ತು ಇವರು ಗತಿಸಿ ಹೋದ ಘಟನೆಗಳ ಕುರಿತು ಸದಾ ಚಿಂತೆ.